ಜೇವರ್ಗಿ ತರಕಾರಿ ಮಾರುಕಟ್ಟೆ ಕೇಂದ್ರ ಕಸದ ಕೇಂದ್ರವಾಗಿದೆ. ನಾನು ನಿಮ್ಮ ರಂಜಿತಾ. ಹೌದು ವೀಕ್ಷಕರೇ, ನೀವು ನೋಡ್ತಾ ಇರುವ ಕಸ ಮತ್ತು ಜಾನುವಾರುಗಳ ಕೇಂದ್ರವಾಗಿದೆ. ಯಾವ ರೀತಿಯಾಗಿದೆ ನೀವೇ ನೋಡಿ. ಮಾನ್ಯ ಜೇವರ್ಗಿ ಶಾಸಕರೇ ಮತ್ತು ಕೆಕೆಆರ್ಡಿಬಿ ಅಧ್ಯಕ್ಷ, ನೋಡಿ ನಿಮ್ಮ ಕ್ಷೇತ್ರದ ಗತಿ ಯಾವ ರೀತಿ ತರಕಾರಿ ಮಾರುಕಟ್ಟೆ ಆಗ್ಬೇಕಾಗಿತ್ತು ಆ ರೀತಿಯಾಗಿದೆ. ಆದ್ರೆ ಯಾಕೆ ಆ ಮಾರುಕಟ್ಟೆಯನ್ನು ಅನಾಥವಾಗಿ ಬಿಟ್ಟಿದ್ದೀರಾ ಎನ್ನುವುದೇ ಒಂದು ದೊಡ್ಡ ಪ್ರಶ್ನೆ.
ವಿಷಯ ಏನಪ್ಪ ಅಂತಂದರೆ, ತರಕಾರಿ ಮಾರುಕಟ್ಟೆ ಕೇಂದ್ರ ಜೇವರ್ಗಿ ಇದು ಮೇನ್ ಹೆದ್ದಾರಿ ರೋಡಿಗೆ ಪಕ್ಕದಲ್ಲೇ ಇದೆ.
ಹಾಂ.
ಬಟ್ ಆ ಎದುರುಗಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ್ ಇದೆ ಮತ್ತು ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ. ವಿಷಯ ಏನಪ್ಪ ಅಂತಂತಂದ್ರೆ, ಇಲ್ಲಿ ತರಕ ತರಕಾರಿ ಮಾರುಕಟ್ಟೆ ಓಪನ್ ಆಗಿ ಭಾಳ ದಿನಗಳಿಂದ ಆಯಿತು. ಇಲ್ಲಿ ಬಾಜುದಲ್ಲಿ ಶೌಚಾಲಯ ಇದೆ. ಹೋಗಲಿಕ್ಕೆ ಜನರಿಗೆ ಜನರಿಗೆ ತುಂಬ ತೊಂದರೆ ಆಗ್ತಿದೆ. ಮತ್ತು ವಿತ್ ಇದು ತರಕಾರಿ ಮಾರ್ಕೆಟ್ ಎಲ್ಲ ದನದ ಕೊಟ್ಟಿಗೆ ಆಗಿದೆ. ನೋಡಿ ಬೇಕಾದ್ರೆ ಇದು ಹಂದಿ ಹಂದಿ ಮತ್ತು ದನಗಳು ಎಲ್ಲ ಸಮೇತ ಇದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಿದ್ದಾರೋ ಗೊತ್ತಿಲ್ಲ. ಏನು ಕಣ್ಣು ಮುಚ್ಕೊಂಡು ಕುಂತಿದ್ದಾರೋ, ಏನು ಕೈ ಕಟ್ಕೊಂಡು ಕುಂತಿದ್ದಾರೋ, ಅದು ಜನರಿಗೇನು ಏನು ಅಂತ ಸ್ಪಂದನೆ ಗೊತ್ತಾಗ್ತಿಲ್ಲ. ಸರ್, ಪ್ರಕಾಶ್ ಅಂತ ಸರ್.
ಹಾಂ.
ನಾವು ಜೇವರ್ಗಿ ತಾಲೂಕು ದಲಿತ ಸೇನೆ ಸಾಮಾಜಿಕ ಜಾಲತಾಣ ಅಧ್ಯಕ್ಷರು.
ಹಾಂ.
ಸಮಸ್ಯೆ ಏನಂದರೆ, ನಮ್ಗೆ ಒಂಬತ್ತು ತಿಂಗಳದಾಗ ಒಳಗೆ ಕುಂದಿರ್ಸ್ತೀವಿ ಅನ್ಕೇಸಿ ತಂದು ಕುಂದಿರ್ಸ್ತೀರಿ.
ಹೌದು ಸರ್.
ಆಮೇಲೆ ಮತ್ತೆ ಒಂದು ತಿಂಗಳ್ದಾಗ ಅಂದ್ರಿ.
ಹೌದು ಸರ್.
ಆಮೇಲೆ ಮತ್ತೆ ಒಂದು ತಿಂಗಳ್ದಾಗ ಇದೇ ಇದೇ ರೀತಿಯಾಗಿ ಐದು ವರ್ಷ ಐತ್ರಿ.
ಹೌದು ಸರ್.
ಈಗ ನಮ್ಗೆ ಏನಾರ ಟೆಂಪಲ್.
ಇದು ಅಲ್ಲಿನ ಸಾಮಾನ್ಯ ಜನರ ತೊಂದರೆಗಳಿಗೆ ಯಾವಾಗ ನೀವು ಸ್ಪಂದಿಸುತ್ತೀರಿ? ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ನಿಮಗೆ? ತರಕಾರಿ ಮಾರುವವರುಗಳು ಸ್ವಲ್ಪ ಕೇಳಿ, ಹೆದ್ದಾರಿಯಲ್ಲಿ ನಿಂತು ಜನರು ತರಕಾರಿ ತೆಗೆದುಕೊಳ್ಳುವುದು ಎಷ್ಟು ದುರ್ಘಟನೆ ಆಗುವುದು ಎಂಬುದೇ ನಿಮಗೆ ಗೊತ್ತಿಲ್ವಾ? ನಿಮಗೆ ಏನಾದರೂ ಸ್ವಲ್ಪ ನಿಮ್ಮ ಕ್ಷೇತ್ರದ ತರಕಾರಿ ಮಾರುಕಟ್ಟೆ ಬಗ್ಗೆ ಕಾಳಜಿ ಇದ್ದರೆ ಕೂಡಲೇ ಇದನ್ನು ಪ್ರಾರಂಭಿಸಿ. Bureau report, T V seven News Karnataka.